ಯಲಹಂಕ ತಾಲೂಕಿನ ಹೆಸರಘಟ್ಟ ಹೋಬಳಿಯ ಕೊಡಗಿ ತಿರುಮಲಾಪುರ ಗ್ರಾಮದಲ್ಲಿ ಪಾಂಡವ ಕ್ಷತ್ರಿಯ ತಿಗಳರ ಸಮುದಾಯದ ಅಭಿವೃದ್ಧಿಗಾಗಿ ಸರ್ಕಾರದಿಂದ 1 ಎಕರೆ ಭೂಮಿ ಮಂಜೂರಾಗಿ ಅದನ್ನು ಬೆಂಗಳೂರು ನಗರ ಜಿಲ್ಲೆಯ ಪಾಂಡವ ಕ್ಷತ್ರಿಯ ಕ್ಷೇಮಾಭಿವೃದ್ಧಿ ಸಂಘಕ್ಕೆ ಅಧಿಕೃತವಾಗಿ ಹಸ್ತಾಂತರಿಸಲಾಗಿದೆ. ಈ ಹಿನ್ನೆಲೆ ಇಂದು ಗ್ರಾಮದಲ್ಲಿ ಅದ್ದೂರಿಯಾಗಿ ಸ್ವಾಗತ ಹಾಗೂ ಅಭಿನಂದನಾ ಸಮಾರಂಭವನ್ನು ಆಯೋಜಿಸಲಾಯಿತು.
ಮೃತ್ಯೋರ್ಮಾ ಅಮೃತಂಗಮಯ. ಓಂ ಸಹನೌ ಭವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು.
ಇನ್ನು ಈ ಸಮಾರಂಭದಲ್ಲಿ ಸಂಘದ ಅಧ್ಯಕ್ಷರು, ಸಮುದಾಯದ ಮುಖಂಡರು ಹಾಗೂ ಗಣ್ಯರು ಭಾಗವಹಿಸಿ ಸರ್ಕಾರದ ಈ ನಿರ್ಣಯವನ್ನ ಸ್ವಾಗತಿಸಿದರು. ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿದ ಮುಖಂಡರು, ಸಮುದಾಯದ ಅಭಿವೃದ್ಧಿಗೆ ಇದು ಐತಿಹಾಸಾತ್ಮಕ ಹೆಜ್ಜೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಸರ್, ಇವತ್ತು ಏನು ಕೊಡಗಿ ತಿರುಮಲಾಪುರ ಗ್ರಾಮದಲ್ಲಿ ಆ 1 ಎಕರೆ ಜಾಗನ ನಮ್ಮ ತಿಗಳ ಸಮುದಾಯಕ್ಕೆ ಮಂಜೂರು ಮಾಡಿಕೊಟ್ಟಿದ್ರು. ಈ ಹಿಂದೆಯೇ 3 ವರ್ಷದಿಂದನೇ ನಮಗೆ ಜಾಗ ಮಂಜೂರಾಗಿತ್ತು. ಪಾಣಿಲೆಲ್ಲ ನಮ್ಮ ಇದನ್ನು ಕೊಟ್ಟು ನಮ್ಮ ಸನ್ಮಾನ್ಯ ಎಸ್.ಆರ್. ವಿಶ್ವನಾಥ್ರವರು ಏನು ನಮ್ಮ ತಿಗಳ ಸಮುದಾಯನ ಗುರುತಿಸಿ ತುಂಬ ಪ್ರಯತ್ನಪಟ್ಟು ನಮಗೆ ಈ ಜಾಗಕ್ಕೆ ಒಂದು ಪಾಣಿ ಇದು ಎಲ್ಲ ಮಾಡಿಕೊಟ್ಟಿದ್ರು. ಇಡೀ ಕರ್ನಾಟಕ ರಾಜ್ಯದಲ್ಲಿ ಮೊದಲನೇ ಬಾರಿಗೆ ನಮ್ಮ ಒಂದು ಪಾಣಿಲಿ, ಅಂದರೆ ಬೇರೆ ಬೇರೆ ಇದ್ದಾಗ CA ಜಾಗಗಳು ಕೊಟ್ಟಿದ್ದಾರೆ ನಮ್ಮ ಜನಾಂಗಕ್ಕೆ, ತುಮಕೂರು ಇರ್ಬೋದು, ಬೆಂಗಳೂರು ಇರ್ಬೋದು. ಆದರೆ ನಮ್ಮ ಯಲಹಂಕ ಗ್ರಾಮಾಂತರ ಮಂಡಲ ಏನು ನಮ್ಮ ಹೆಸರುಘಟ್ಟ ಒಂದು ಹೋಬ್ಳಿಲಿ ಈ ಒಂದು ಕೊಡಗಿ ತಿರುಮಲಾಪುರ ಗ್ರಾಮದಲ್ಲಿ 1 ಎಕರೆ ಜಾಗ ಮಂಜೂರು ಮಾಡಿಕೊಟ್ಟಿರೋದು ಇಡೀ ರಾಜ್ಯದಲ್ಲೇ ಪ್ರಥಮವಾಗಿರುವಂಥದ್ದು ನಮ್ಮ ಜನಾಂಗಕ್ಕೆ. ಸೊ ಹಾಗಾಗಿ ನಮ್ಮ ಶಾಸಕರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಮತ್ತು ಈಗೊಂದು ಹಿಂದಿನ ಒಂದು 15 ದಿವಸದಿಂದ ಇದನ್ನು ಹಸ್ತಾಂತರ ಮಾಡಿಕೊಡ್ಬೇಕು ಅಂತಂತ ಹೇಳ್ಬಿಟ್ಟು ಕೇಳ್ಕೊಂಡಾಗ ಹಸ್ತಾಂತರ ಮಾಡಬೇಕು ಅಂತ ಎಲ್ಲ ಅಧಿಕಾರಿಗಳಿಗೆ ಹೇಳಿ ಮೊನ್ನೆ ಒಂದು 15 ದಿವಸದಿಂದ ಹಸ್ತಾಂತರ ಸಹ ಮಾಡಿಕೊಟ್ಟಿದ್ದಾರೆ. ಇವತ್ತು ಅವ್ರು ಕರೆದು ನಾವೊಂದು ನಮ್ಮ ಜನಾಂಗದವರೆಲ್ಲ ನಮ್ಮೆಲ್ಲ ಬಂಧುಗಳು ಅವ್ರಿಗೆ ಒಂದು ಗೌರವ ಸಲ್ಲಿಸ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲರೂ ತೀರ್ಮಾನ ಮಾಡಿ ನಮ್ಮ ಸಂಘದಿಂದ ಮತ್ತು ಹೆಸರುಘಟ್ಟ ಹೋಬಳಿ, ದಾಸನಪುರ ಹೋಬಳಿಯ ಎಲ್ಲ ಪ್ರಮುಖ ಮುಖಂಡರಿಂದ, ನಮ್ಮ ಯಜಮಾನರುಗಳಿಂದ, ಆಣ್ಕಾರರು, ಮುದ್ರೆಗಳು, ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳು, ಸದಸ್ಯರುಗಳು ಮತ್ತು ಎಲ್ಲ ಉಪಾಧ್ಯಕ್ಷರುಗಳು, ತಾಲೂಕ್ ಪಂಚಾಯತಿ ಸದಸ್ಯರುಗಳು ಮತ್ತು ಏನೆಲ್ಲ ನಮ್ಮ ನಿಮ್ಮ ಮೀಡಿಯಾದವರು ಸಹ, ಮೀಡಿಯಾದವ್ರಿಗೂ ತುಂಬ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಎಲ್ಲರೂ ಸಹ ಈ ಒಂದು ಪ್ರಯತ್ನ ಪಟ್ಟು ಅವ್ರಿಗೆ ಒಂದು ಒಂದು ಸನ್ಮಾನ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಅದೇ ರೀತಿ ಅವ್ರನ್ನ ವಿಶೇಷವಾಗಿ ಒಂಟೆ ಮತ್ತು ಕುದುರೆಗಳ ಮೇಲೆ ನಾವು ಒಳ್ಳೆ ಪಟಾಕಿ ವಾದ್ಯಗಳು, ವಾದ್ಯಗೋಷ್ಠಿಯೊಂದಿಗೆ ಅವ್ರನ್ನ ಇಲ್ಲಿ ಬರ್ಮಾಡ್ಕೊಂಡು, ಸೊ ಅವರು ಮತ್ತು ಅವರ ಧರ್ಮಪತ್ನಿಯಾದಂಥ ವಾಣಿಶ್ರೀ ವಿಶ್ವನಾಥ್ ಅವ್ರಿಗೆ ಮತ್ತು ಅದೇ ರೀತಿ ಮತ್ತು ಅಲೋಕ್ ವಿಶ್ವನಾಥ್, ಯುವನಾಯಕನಾದಂಥ ಅಲೋಕ್ ವಿಶ್ವನಾಥ್ ಅವ್ರಿಗೂ ಮೂರೂ ಜನಕ್ಕೂ ಆ್ಯಕ್ಚುಲಿ ನಾವು ಅಷ್ಟೇ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ವಿ.
ಇದೇ ವೇಳೆ ಪಾಂಡವ ಕ್ಷತ್ರಿಯ ತಿಗಳರ ಸಮುದಾಯ ಭವನ ಮತ್ತು ವಿದ್ಯಾರ್ಥಿಗಳ ಹಾಸ್ಟೆಲ್ ನಿರ್ಮಾಣಕ್ಕಾಗಿ ಶೀಘ್ರದಲ್ಲೇ ಸರ್ಕಾರದಿಂದ ಅನುದಾನ ಬಿಡುಗಡೆ ಮಾಡಲಾಗುವುದೆಂದು ಅಧಿಕಾರಿಗಳು ತಿಳಿಸಿದರು.
ಧರ್ಮದ ಜೊತೆಯಲ್ಲಿ ನಿಂತ್ಕೊಂಡೈತೆ. ಧರ್ಮ ಅಂತಂದ್ರೆ ಆಚಾರ ವಿಚಾರದಲ್ಲಿ ನೀವು ಎತ್ತಿದ ಕೈ.
ನಾನು ನೋಡಿದ್ನಲ್ಲ, ಈ ಕರ್ಗ ಮಾಡೋ ಸಂದರ್ಭದಲ್ಲಿ ಇರ್ಬೋದು, ಬೇರೆ ಬೇರೆ ಉತ್ಸವಗಳು ಮಾಡುವಂಥ ಸಂದರ್ಭದಲ್ಲಿ ಆ ಆಚಾರ ವಿಚಾರಗಳನ್ನ ಕಟ್ಟುನಿಟ್ಟಾಗಿ ಯಾರನ್ನ ಪಾಲಿಸ್ತಾರೆ ಅಂತಂದ್ರೆ ಈ ಸಮುದಾಯ, ತಿಗಳು ಸಮುದಾಯ. ಇವತ್ತು ಕೂಡ ಹೆಣ್ಣು ಇವೆಲ್ಲ ಮಾಡ್ಬೇಕಾದ್ರೆ ನಮ್ ಗೌಡ್ರು ಹೇಳಿದ್ ವಿಳೆದೆಲೆ ಕೊಡ್ಲಿ ಅಂದ್ರೆ ಮದ್ವೆನೇ ಆಗಂಗಿಲ್ವೇ? ಬೇರೆ ಸಮಾಜದಲ್ಲಿ ನೋಡಿದ್ಯಾ, ನೀನ್ ಯಾರು ಹೋಗ ಅಂತೇಳಿ ಯಾವ ನೋಡ್ಕೊಂಡು ಹೋಗ್ತಾ ಇರ್ತಾರೆ.
ಇನ್ನು ಈ ಕಾರ್ಯಕ್ರಮದಲ್ಲಿ ಸಮುದಾಯದ ಹಿರಿಯರು ಹಾಗೂ ಯುವಕರು ಭಾಗವಹಿಸಿ ಸಂತೋಷ ವ್ಯಕ್ತಪಡಿಸಿದರು.
ತಿಗಳ ಸಮುದಾಯದ ವತಿಯಿಂದ ಮಾನ್ಯ ಶಾಸಕರು ಈ ಒಂದು ಶಾಲು ಹೊದಿಸಿ ಅವರನ್ನ ಪುಷ್ಪಗುಚ್ಛ ನೀಡುವುದರ ಮೂಲಕ ಅವರನ್ನ ಗೌರವಿಸ್ತಾ ಇದ್ದಾರೆ. ದಯಮಾಡಿ ಎಲ್ಲರೂ ಕೂಡ ಚಪ್ಪಾಳೆ ತಟ್ಟುವುದರ ಮೂಲಕ ಅವರನ್ನ ಅಭಿಮಾನದ ಸಲ್ಲಿಸಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ನಮ್ಮ
ಸರ್, ಸ್ವಲ್ಪ ಸೈಡಿಂದ, ಹರೀಶಣ್ಣ ಸೈಡಿಂದ, ಹರೀಶಣ್ಣ ಸೈಡಿಂದ.
ದಯಮಾಡಿ ಇಲ್ಲಿ ಹಾರವನ್ನು ಹಾಕಂತ ಎಲ್ಲ ನಮ್ಮ ಜನಾಂಗದ ಪ್ರಮುಖರು ಅಲ್ಲಿ ಆದ ತಕ್ಷಣ ದಯಮಾಡಿ ಈ ಕಡೆಗೆ ಬರಬೇಕು.
ಓಕೆ, ಇಲ್ಲಿ ನೋಡಿ ಸರ್.
ಈಗ ನಮ್ಮ ಈ ಜಾಗದ ಹಿಂದೆ ಉಳುಮೆ ಮಾಡ್ತಿದ್ದಂತ ವೆಂಕಟೇಶ್ ಅವರಿದ್ದಾರೆ. ಅವ್ರಿಗೆ ನಮ್ಮ ಶಾಸಕರ ಕಡೆಯಿಂದ ಈ ಒಂದು ಪುಷ್ಪಮಾಲೆ ಮತ್ತು.